ಹಾಸನ ಜಿಲ್ಲೆ ದುದ್ದ ಹೋಬಳಿ ಹೊನ್ನಾವರ ಗ್ರಾಮದ ರಂಗೇಗೌಡರು ನೋಡಿ, ಈಗ ಅವ್ರ ಗಾಡಿ ಓಡಿಸ್ತಾ ಇದ್ದಾರೆ. ಅವ್ರಿಗೆ 72 ವರ್ಷ. ಇವರು ಸಂಪೂರ್ಣ 4 ವರ್ಷದಿಂದ ಸಂಪೂರ್ಣ ಸಾವಯವ ಕೃಷಿ ಮಾಡ್ತಿದ್ದಾರೆ. ಅಂದ್ರೆ ದೇಶೀಯ ಹಸುಗಳನ್ನು ಕಟ್ಟಿ ಜೀವಾಮೃತ ಮಾಡಿ ತೋಟ ಮಾಡ್ತಿದ್ದಾರೆ. ಇವ್ರ ತೋಟದಲ್ಲಿ ಕೋಕೋ 800 ಗಿಡ ಇದೆ, ಆಪಲ್ 500 ಗಿಡ ಇದೆ, ನಿಂಬೆ 150 ಗಿಡ ಇದೆ, ತೆಂಗು 300 ಗಿಡ ಇದೆ, ಬಟರ್ ಫ್ರೂಟ್ 60 ಗಿಡ ಇದೆ, ಕಾಫಿ 200 ಗಿಡ ಇದೆ, ಮೆಣಸು 200 ಗಿಡ ಇದೆ. ಅಂದ್ರೆ ಎಲ್ಲ ಮಿಶ್ರ ಬೆಳೆ ತೋಟ ಮಾಡ್ಕೊಂಡಿದ್ದಾರೆ. ಮಿಶ್ರ ಬೆಳೆ ಹಣ್ಣಿನ ತೋಟ ಮಾಡ್ಕೊಂಡಾಗ ಒಂದಲ್ಲ ಒಂದು ಆದಾಯ ಬರ್ತಾ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ತಾವು ರಂಗೇಗೌಡರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದ್ರೆ ನಾವು ಪರ್ಸನಲ್ ಆಗಿ ಅವ್ರ ನಂಬರ್ ಅನ್ನು ಕೊಡ್ತೇವೆ. ತಾವು ಅವ್ರ ತೋಟಕ್ಕೆ ಹೋಗಿ ನೋಡ್ಬೋದು. ಇವರು ಯಾವುದೇ ಗೊಬ್ಬರಗಳನ್ನು ಬಳಸ್ತಾ ಇಲ್ಲ, ಹೊರಗಿನಿಂದ ಯಾವುದೇ ಕೃತಕ ರಸಗೊಬ್ಬರಗಳನ್ನು ಹಾಕ್ತಾ ಇಲ್ಲ. ಕಳೆ ಹೊಡಿತಾರೆ, ಮಲ್ಚಿಂಗ್ ಮಾಡ್ತಾರೆ, ಮತ್ತೆ ಉಳುಮೆ ಕೂಡ ಬಿಟ್ಟಿದ್ದಾರೆ. ಜೀವಾಮೃತ ಮಾಡಿ ಕಂಪಲ್ಸರಿ ಎಲ್ಲಾ ಗಿಡಗಳಿಗೂ ಜೀವಾಮೃತ ಕೊಡ್ತಾರೆ. ಈಗ ಇವ್ರು 72 ವರ್ಷ ಅಂದ್ರೆ 4 ಹಸುಗಳನ್ನು ಸಾಕಿದ್ದಾರೆ. ಪ್ರತಿ ದಿವಸ ಹಾಸನದಿಂದ ಹೊನ್ನಾವರ ಗ್ರಾಮಕ್ಕೆ ಹೋಗ್ತಾರೆ, ತೋಟದಲ್ಲಿರ್ತಾರೆ, ನೋಡ್ಕೊಂಡು ಮತ್ತೆ ಸಂಜೆ ವಾಪಸ್ ಆಗ್ತಾರೆ. 72 ವರ್ಷ ವಯಸ್ಸಿನಲ್ಲೂ ಇವರು ಭತ್ತದ ಉತ್ಸಾಹ ಇಂದಿನ ಯುವಕರಿಗೆ ಒಂದು ಸ್ಫೂರ್ತಿ ಆಗುತ್ತೆ. ನೋಡಿ, ಇದನ್ನು ಹೊಂಡಾ ಇಂಜಿನ್ ಹಾಕಿ ರೆಡಿ ಮಾಡಿದ ನಮ್ಮ FLAILMOWER ಖರೀದಿಸಿದ್ದಾರೆ. ಸುಲಭವಾಗಿ ಓಡಿಸ್ತಾ ಇದ್ದಾರೆ. ಇದು ಮುಂದಕ್ಕೆ 3 ಗೇರ್ ಇರ್ತದೆ, ರಿವರ್ಸ್ 1 ಗೇರ್ ಇರ್ತದೆ. ವಯಸ್ಸಾದರೂ ಹೊಡಿಬೋದು, ಹೆಣ್ಮಕ್ಳು ಹೊಡಿಬೋದು, ಆರಾಮವಾಗಿ ಇದನ್ನು ಓಡಿಸ್ಕೊಂಡು ಹೋಗ್ಬೋದು. ಇದ್ರೆ ಎಡಕ್ಕೆ ಬಲಕ್ಕೆ ಕಟ್ ಮಾಡೋದಕ್ಕೆ ಕ್ಲಚ್ ಇರ್ತದೆ, ಸೈಡ್ ಕ್ಲಚ್ ಲೆಫ್ಟ್ ರೈಟ್ಗೆ. ಆರಾಮಾಗಿ ಯಾರು ಬೇಕಾದ್ರೂ ಓಡಿಸ್ಬೋದು. ಈಗ ನೋಡಿ, ಅವರೇ ಹೊಡಿತಿದ್ದಾರೆ ಅವ್ರ ತೋಟದಲ್ಲಿ. ಈ 72 ವಯಸ್ಸಿನಲ್ಲೂ ಕೂಡ ಭತ್ತದ ಉತ್ಸಾಹ ಇಂದಿನ ಯುವಕರಿಗೆ ಸ್ಫೂರ್ತಿ ಆಗ್ಬೇಕು. ತಮ್ಮ ತಮ್ಮ ತೋಟಗಳನ್ನ ಬೇರೆಯವರಿಗೆ ಲಾವಣಿಗೆ ಗುತ್ತಿಗೆ ಕೊಟ್ಟು ಬೆಂಗಳೂರು ಸೇರ್ತಕ್ಕಂತ ಯುವ ಪೀಳಿಗೆಯ ರೈತರು ಇದನ್ನ ಅನುಕರಣೆ ಮಾಡಿ ಇದರ ಮಿಶ್ರ ಬೆಳೆ ಮಾಡಿಕೊಂಡ್ರೆ ಒಂದಲ್ಲ ಒಂದು ಆದಾಯ ಬರ್ತಾನೆ ಇರ್ತದೆ. ವರ್ಷ ಪೂರ್ತಿ ಆದಾಯ ಬರ್ತಾನೆ ಇರ್ತದೆ. ಮಿಶ್ರ ಬೆಳೆ ತೋಟ ಮಾಡ್ಕೊಳ್ಬೋದು. ತಾವು ಹೆಚ್ಚಿನ ಮಾಹಿತಿಗೆ ರಂಗೇಗೌಡರ ತೋಟಕ್ಕೂ ಭೇಟಿ ಕೊಡ್ಬೋದು, ಅಥವಾ ನಮ್ಮಲ್ಲಿ ಈ ತರ ಕೃಷಿ ಮಾಡಿದ ಹಲವಾರು ರೈತರ ನಂಬರ್ ಇರ್ತವೆ. ರಾಜ್ಯಾದ್ಯಂತ ಕೆಲವರು ಈ ತರ ಮಾಡಿದ ನಂಬರ್ ಇರ್ತವೆ. ಹೊಸ ಪೀಳಿಗೆ ರೈತರಿಗೆ ಬೇಕಾದ್ರೆ ನಾವು ಆ ಸಂಬಂಧಪಟ್ಟ ರೈತರ ನಂಬರ್ ಕೊಡ್ತೇವೆ. ಎಲ್ಲ ಬಗೆಯ ಕಳೆ ಹೊಡೆಯುವ ಯಂತ್ರಗಳು, ಸೋಲಾರ್ ಕೀಟನಾಶಕ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.